ಇದು ಡ್ರೋನ್ ಪ್ರತಾಪ್ ಇವಾಗ ಫುಲ್ ಹುಲಿ ಥರ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಇದು ವಿನಯ್ ಮತ್ತು ಡ್ರೋನ್ ಪ್ರತಾಪ್ ನಡುವೆ ನಾಮಿನೇಷನ್ ನಡೀತಾ ಇರುತ್ತೆ. ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪ್ರತಾಪ್ ಹತ್ರ ಡಾಮಿನೇಟ್ ಬಗ್ಗೆ ಹೇಳಿದಾಗ, ಹಾಗೆ ಡ್ರೋನ್ ಪ್ರತಾಪ್ ಕೂಡ ಅದೇ ಥರ ರೀಸನ್ ಹೇಳಿದಾಗ ತಿಗಾ ಉರ್ಕೊಂಬಿಡ್ತಾನೆ ವಿನಯ್. ಆಗ ಯಾಕೋ ನಿಮಗೆ ತಿಗಾ ಕಡಿತಿದ್ಯಾ ಅಂತಂದಾಗ, ಹೌದಾ, ನನಗೆ ನಿಮಗೇನಾದ್ರು ಅದೇ ಥರ ಆಗ್ತಿದೆಯಾ, ಸ್ವಲ್ಪ ಚೆಕ್ ಮಾಡಿ ನೋಡಿ ಅಂತ ಹೇಳಿ ಹೇಳಿದಾಗ, ಕರೆಕ್ಟಾಗಿ ಮಾತಾಡೋದನ್ನು ಕಲಿ ನನ್ನ ಮಗನೇ ಅಂತ ಕೈ ತೋರಿಸಿ ವಿನಯ್ ಹೇಳಿದಾಗ, ನೀನು ಫಸ್ಟು ಕರೆಕ್ಟಾಗಿ ಮಾತಾಡೋದನ್ನೇ ಕಲಿ, ಭಾಷೆ ಬಳಸಿದ್ದು ನೀನು, ಆ ಭಾಷೆಗೆ ಉಲ್ಟಾ ಹೇಳಿದಷ್ಟೇ ನಾನು ಆ ಭಾಷೆ ಪದನೂ ಕೂಡ ಉಪಯೋಗಿಸಿಲ್ಲ ಅಂತ ಹೇಳಿ ಹೇಳಿದ ತಕ್ಷಣ ಫುಲ್ಲು ಶಾಕ್ ಆಗಿ ಹೋಗ್ತಾನೆ ವಿನಯ್. ಈಗ ಡ್ರೋನ್ ಪ್ರತಾಪ್ ಒಂಥರ ಎಲ್ಲರಿಗೂ ಈಗ ಮಾಸ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಇಷ್ಟು ದಿನ ಇದ್ದಿದ್ದ ಡ್ರೋನ್ ಪ್ರತಾಪ್ ಬೇರೆ, ಈಗ ತಿರುಗಿ ಜಾಬ್ ಕೊಡೋದು, ಎದುರು ಮಾತಾಡೋದು, ವಿನಯ್ಗೆ ನೇರವಾಗಿ ಎದುರಿ ಸವಾಲಾಕಿ ನಿಂತ್ಕೊಳ್ಳೋದನ್ನು ಕಲ್ತಿದ್ದಾನೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿದಂಥ ವಿನಯ್ ಈಗ ತತ್ತರ ಪತ್ರವಾಗ್ತಿದ್ದಾನೆ. ಯಾಕೆ ಇಷ್ಟು ದಿನ ಈ ಒಂಥರ ಮಗು ಥರ ಇದ್ದವನು ಕೊನೆ ಕೊನೆ ಟೈಮಲ್ಲಿ ರೊಚ್ಚಿಗೆ ಅದು ನಂಗೆ ಉಲ್ಟಾ ಮಾತಾಡ್ತಾವನಲ್ಲ, ಏನೋ ನನ್ನ ಇಮೇಜನ್ನು ಡ್ಯಾಮೇಜ್ ಮಾಡ್ತಾವನೆ ನನ್ನ ಮಗ ಅಂತ ಹೇಳಿ ಈಗ ವಿನಯ್ ಯೋಚನೆ ಮಾಡೋ ಸ್ಥಿತಿಗೆ ತಂದಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ಹಾಗೆ ಡ್ರೋನ್ ಪ್ರತಾಪ್ ಈ ಥರ ತಿರುಗಿ ಮಾತಾಡ್ತಾ ಇರೋದ್ರ ಬಗ್ಗೆ ನೀವೇನಂತೀರಾ? ಇವತ್ತಿನ ನಾಮಿನೇಷನ್ ವಿಷಯದಲ್ಲಿ ಈ ಥರ ಆದ ಗಲಾಟೆ ಬಗ್ಗೆ ತಾವೇನಂತೀರಾ?